ಏಳು ಬಂಡಿ ಅಲಗ ಹೊಟ್ಟಿಲಾದ ತುನಕ ಮಾಡಿ ಬಿಟ್ಟ, ಸೂರ್ಯಚಂದ್ರ ಅಲಗಿದ್ದು ಘಟ್ಟ ಮುಟ್ಟ. ಯಾ ಜೋಡ ಅಲಗ ಹಿಡಿದ ಹೋಮಾದ ಸುತ್ತಮುತ್ತ ಆಡಿದ ಅಲಗಿನಾಟ.
ಅಲ್ಲಿಂದ ಚಂದನ ಹುಲಿ ಅಂತ ಹೆಸರು ಬಿತ್ರಿ ಅದು.
ಆದ್ರ ನಿಮ್ಮದ ಯಾಕ ಅವ್ರ ಇಷ್ಟು ನಿಮಗ್ ಮಾನ್ಯತೆ ಕೊಡ್ತಾರಂದ್ರ ರೀ, ಈ ನಮ್ ಹಾಲ ಮತ್ತ ಧಾರ್ಮಿಕ ಇರ್ತದ್ರಲ್ಲ, ಅದಂದ್ರ ಒಂದು ಸಂಸ್ಕೃತಿ ಇರ್ತದ್ರಲ್ಲ.
ಆ ಹಳಿ ಸಂಸ್ಕೃತಿ ಬೇಕ್ರಿ. ಮತ್ತೆ ಅಲ್ಲಿ ಅಲ್ಲಿ ಹೊಸದ ರೆಕಾರ್ಡ್ ದಾಟಿ ನಡ್ಯಾಲ್ರಿ.
ಹಾ ನೋಡ, ಅದು ಬಹಳ ಮಹತ್ವ ನಡೆಯಲ್ರಿ.
ಈಗ ಬಹಳ ಮಂದಿ ಹೋಗ್ಯಾರ ಎಲ್ಲ ಅಲ್ಲಿ ಮಾಡ್ಲಕ್ರಿ, ಎಲ್ಲಾರು ಹೋಗಿ ಬಂದಾರ್ರಿ.
ಹಾ ರೀ, ಖರೆ ಆಗಿಲ್ರಿ,
ಖರೆ ಎಲ್ಲಾ ಹೋಗಿ ರೆಕಾರ್ಡ್ ದಾಟಿ ಹಾಡ್ಯಾರ್ರಿ, ನಿಮ್ದು ಕ್ಯಾನ್ಸಲ್ ಅಂದ್ಬಿಟ್ಟ.
ಕ್ಯಾನ್ಸಲ್. ಈಗ ಮತ್ತೊಂದು ವಿಚಾರ ಏನಂತಂದ್ರಿ, ನಿಮ್ಮ ಜೋಡಿ ಸಾಕಷ್ಟು ಮ್ಯಾಳಗಳು ಬೆಳಕಿಗೂ ಬಂದಿದ್ರಿ, ಸಾಕಷ್ಟು ಮ್ಯಾಳಗಳು ನಿಮ್ ಜೋಡಿ ಬಂದನು ಹೋಗ್ಯಾವ್ರಿ. ಇನ್ ಎಷ್ಟೋ ಮ್ಯಾಳ ಆಗ್ಯಾವ ನಿಮ್ಕಿಂತ ಮೊದಲನ ಆಗಿ ಹೋಗ್ಯಾವ್ರಿ.
ಇಲ್ಲ ಎಲ್ಲಾ ಊರಾಗ ಎಷ್ಟು ಮೇಳ ಅದಾವ್ರಿ, ಅಮೋಘಸಿದ್ಧನ ಮೇಳಗಳ, ಮಾಳಿಂಗರಾಯನ ಮೇಳಗಳ, ಎಲ್ಲಾ ಅವ್ರ ದರ್ಶನ ನಮಗಾಗಿತ್ತೆ, ನಮ್ ದರ್ಶನ ಅವ್ರಿಗೆ ಆಗಿತ್ತಿ.
ಹಾ ರೀ, ಆಗ್ಯಾದ್ರಿ.
ಹಾಡ್ಲಿಲ್ಲ ಅನ್ನೋದು ಈ ಕ್ಷೇತ್ರಗಳು ಯಾವ ಹೆಚ್ಚಾಗ ಉಳ್ದಿಲ್ರಿ.
ಹಾ ಹಾ ರೀ. ಮುರುಗುಂಡಿ ದರ್ಯಾಪನ್ನ ರೀ ಇಷ್ಟೆಲ್ಲ ಹಾಡಿಕೆ ಮಾಡಿದ್ರು ಕೂಡ ಜಾನಪದ ಹಾಡ್ಲಾರ್ದನ ಇಷ್ಟು ಲೆವೆಲ್ಗೆ ಬೆಳೆದ್ರು. ಇನ್ ಜಾನಪದ ಎಲ್ರ ಇದ್ರಾಗ ಒಂದ್ ಸ್ವಲ್ಪ ಹಾಡ್ಕೋತ ಹೋಗ್ತೀರ ಅಂದ್ರೆ ಇದನ್ನ ಆಗ್ತೀರಿ. ಬಟ್ ಈ ಜಾನಪದ ಹಾಡೋದಿಲ್ಲ ಅಂದ್ರ ಇದು ನಮ್ಮ ಧರ್ಮ ಸಂಬಂಧ, ಈ ಧರ್ಮದ ಹೆಸರು ಹೇಳೇನ ಮ್ಯಾಲ ಹೊಂಟ್ರಿ ಏನೋ ಅಂತಾರೆ.
ಆ ಬರೇ ನಮ್ ಗುರುಗಳು ಏನ್ ಹೇಳ್ಯಾರ, ಭಂಡಾರ ಬಿಟ್ಟು ಬೇರೆ ಯಾವ್ದು ತೊಳಲ್ಲ ಭಯದೊಳಗ.
ಹಾ ರೀ,
ಅವ್ರ ಮೊದಲ ತಾಕೀತು ಮಾಡಿ ಕಿರಂದ್ ನಮ್ಗೆ ಹಾಡ್ಲಕ್ ಹಚ್ಚಿ ಬಿಟ್ಟಾರ. ಅದಕ್ಕೆ ನಾವ್ ಯಾವ್ದು ತಗೊಳಾರ್ದ್ರ ಭಂಡಾರ ಚರಿತ್ರೆ ಹೇಳ್ಕಿರ ನಾವ್ ಹೇಳ್ಕೊತ ಹೋಗಿದ್ಕಿರ ಅದು ತಾನೇ ಬೆಳಕಿಗೆ ಬಂದ ಬಿಟ್ಟತ್ರಿ ಅದು ತಾನ.
ಹಾ ರೀ,
ನಾವ್ ಮಾಡ್ತಾನಂದ್ರ ಆಗುದಿಲ್ರಿ ಅದ. ನಾವ್ ಒಬ್ರು ನೋಡಿಕಿರ ಒಬ್ರು ಮುಂದ್ ನಾವ್ ಎತ್ತರಕ್ಕೆ ಬರ್ತಾನಂದ್ರ ಆಗುದಿಲ್ರಿ ಅದ.
ಆಗುಲ್ಲ ಆಗುಲ್ರಿ.
ಕಲೆ ದೇವತೆ ಅಂದ್ರ ಬಹಳ ಶ್ರೇಷ್ಠದಾಡ್ರಕಿ. ಒಲಿತಾಡ್ರಿ, ಎತ್ತರಕ್ಕೆ ಒಯ್ತಾಡ್ರಿ, ತಳಕ್ ಚೆಂಡ ಮಾಡಿ ಬಿಡ್ತಾಳ.
ನಾವು ಸದ್ಯ ನೋಡೇವ್ರಿ ಜಾನಪದ ಹಾಡ್ಲಾರ್ದ ಇರುವಂತ ಮ್ಯಾಳಗಳು ಅಂದ್ರ ಕೆಲವೇ ಕೆಲವ್ರಿ. ಯಾರ್ರೀ ನಮ್ಮ ಈ ಉಮದಿ ಮಾನ್ಸಿದ್ ಹಿಡ್ಕೊಂಡು ಹೇಳ್ತೀನಿ ನಾನು, ಉಮದಿ ಮಾನ್ಸಿದ್ ಆಗಲ್ರಿ, ಇವ್ ನಮ್ಮ ಲಮಾನಟಿ ತುಕಾರಾಮ್ ಮಹಾರಾಜ್ ಆಗಲ್ರಿ, ಮತ್ತ ಸಿಡ್ಯಾನ್ ಮಾಸ್ತರ್ ಆಗಲ್ರಿ, ಆಮೇಲೆ ನಿಮ್ ಮ್ಯಾಳ ಆಗಲ್ರಿ, ಮತ್ತ ಇಂಗ್ಲೀಷ್ ಅವ್ರದವ್ರು ಇವ್ರೆಲ್ಲಾ ಹಾಡ್ಯಾರ ಇಲ್ಲ ಅಂತ ಹೇಳಲ್ರಿ.
ಹ್ಮ್ ಅವ್ರು ಜನಪದ ತೊಗೊಳಲ್ರಿ. ಹ್ಮ್
ಬಟ್ ಇವ್ರು ಹಾಡಿರೋ ಚಾಲ ಯಾವ ಅಂತಂದ್ರಿ, ಆ ಈಗ ನಮ್ಮ ರಾಜ್ಕುಮಾರ್ ಅವ್ರ ಚಾಲ್ರಿ, ಹಳೆ ಪಿಕ್ಚರ್ ಇದ್ರಲ್ಲ ಅವು ಧಾರ್ಮಿಕ ಹಾಡರಿ ಅವು, ಅಂದ್ರ ಹಳೆ ಚಾಲ್ರಿ.
ಹ್ಮ್ ಹ್ಮ್
ಆರತಿಯ ಧರಿಗಿಳದಂತೆ ಇವೆಲ್ಲ ಒಂದು ಅದ್ಭುತ ಸಾಹಿತ್ಯ.
ಅವೆಲ್ಲ ಈಗೀಗ ಯಾವ ಹೆಸರು ಕೊಂಡಾಡ್ತಾರ್ರಿ.
ಹಾ ರೀ, ಹಾ ಹಾ ರೀ, ಹಾ ರೀ, ಹಾಡ್ತಾರ ಕೆಲ್ರಿ
ಮೊದಲ ದಾಟಿ ಹಚ್ತದ್ರ ಅದನ್ನ ತಂದ್ ಹಾಡ್ತಲಾಗಿರ. ನಿಮ್ಗೆ ಹೇಳ್ಬೇಕಾದ್ರಿ ಆ ಜನಪದ ಇದ್ರೊಳಗ ತಂದ್ ಹಾಡುದಂದ್ರಿ ಈಗಿನ ಕಲಾವಿದರಿಂದನೇ ಚಾಲು ಆತ್ರಿ ಅದು.
ಈಗಿನ ಕಲಾವಿದ್ರ.
ಅವಾಗ ಮೊದಲು ಎಲ್ಲ ಆಗಿತ್ರಿ, ದಾಟಿ ಹಚ್ತಿದ್ರು. ಆದ್ರೆ ನಾವೊಂದ್ ಏನ್ ಕೇಳುದಂದ್ರ ಜನಪದ ದಾಟಿ ಹಚ್ಚಿಕಿರಂದ ನಾವ್ ಹಾಡಕತ್ತಿ.
ಹೌದಲ್ರಿ? ನಮ್ಮ ದಾಟಿ ತಗೊಂಡಾಗ ಜನಪದರ ಹಾಡುವಂಗ ನಾವು ಆಗ್ಬೇಕಲ್ಲ ತಯಾರ. ಇದ್ಯಾಕೆ ಬರ್ವಾತು, ಇದ್ಯಾಕೆ ಬರ್ವಾತ್ರಿ ಇದ?
ಇದು ಒಂದ್ ಬಹಳ ದೂರ ಬ್ಯಾಡ್ರಿ. ಈಗ ನಮ್ ನಿಂಗನ ಹಾಡ್ಯಾನ್ರಿ ಮೊನ್ನೆ, ಆ ಯಾವ್ದ್ರಿ ನಮ್ಮ ಪಪ್ಪಿ ಅನ್ನೋ ಒಂದ್ ಸಿನಿಮಾದೊಳಗ ಡೊಳ್ಳಿನ ಪದನ ಹಾಡ್ಯಾನ್ರಿ ಅವ್.
ಹ್ಮ್ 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 ಹ್ಮ್
ಅದ ಕಾಲ ಕೆಟ್ಟಿಲ್ಲಪ್ಪ ಇದು ನಾವು ಕೆಟ್ಟಿವ ಅಂತ ಹೇಳಿ ಡೊಳ್ಳಿನ ಪದ ರೀ ಅದ.
ಹೌದ್ರಿ.
ಹತ್ತು ವರ್ಷದಿಂದ ಹಾಡಿದ್ರ ಒಂದ್ ಡೊಳ್ಳಿನ ಪದ.
ಹ್ಮ್ ಹಂಗ ನಾವು ತಯಾರಾಗ್ಬೇಕ.
ಈಗ ಪಿಕ್ಚರ್ದವ್ರ ಅದನ್ನ ತಗೊಂಡ್ರಿ ಅಂತಲೇ ನಾವು ಈ ಡೊಳ್ಳಿನ ಪದ ಟ್ರೆಂಡಿಂಗ್ ದಾಗ ಹೋಗಿತ್ತ ಅಂದ್ಮೇಲೆ ನಾವ್ ಯಾಕೆ ಜಾನಪದ ಹಾಡ್ಬೇಕಂತೀವ್ ನೋಡ್ರಿ.
ಹೌದ್ರಿ. ನಮ್ಮದ ಕಲೆ ತಗೊಂಡ್ ಅವ್ರು ಮಾಡ್ಬೇಕಲ್ಲಿ, ಅವ್ರ ಕಲೆ ತಗೊಂಡ್ ನಾವು ಹಾಡಿದಂದ್ರ ಮತ್ತ ನಮ್ಮದೇನ್ ತಲೆ ಅದನ್ನ ಖರ್ಚು ಮಾಡಿದಂಗ ಆತ.
ಹಾ ರೀ. ಹಾ, ಈಗ ಅವ್ನು ಡೋನಿ ನಿಂಗಪ್ಪ ಎಲ್ಲಿ ಹೋದ್ರುನು ಜಾನಪದ ಹಾಡಲ್ರಿ ಅವ್, ಡೊಳ್ಳಿನ ಪದನ ಹಾಡ್ತಾರೆ ಅವ್.
ಬತ್ತಿಲ್ರಿ ಒಂದು. ಹಾ
ಮೈಲಾರ ಲಿಂಗದ, ಬೀರ್ ದೇವ್ರದ, ಮಾಳಿಂಗರದ ಬರೇ ಡೊಳ್ಳಿನ ಪದ.
ಹ್ಮ್
ಪಿಕ್ಚರ್ದಾಗ ಎಷ್ಟೋ ಶೂಟಿಂಗ್ ಮಾಡ್ಯಾನ್ರಿ ಅವ್, ಎಲ್ಲಾ ಡೊಳ್ಳಿನ ಪದನ ಹಾಡ್ಯಾನ್ರಿ.
ರಗಡ್ ರಗಡ್ ನೋಡ್ರಿ, ಕಲೆ ಭಾಳ ದೊಡ್ಡದೈತ್ರಿ, ಭಾಳ ಶ್ರೇಷ್ಠ ಐತ್ರಿ.
ಹಾ ರೀ.
ವಿನಯ ಭಾವದಿಂದ ಯಾರು ಹೋತಾರಲ್ಲ ಅವ್ರ ಎತ್ರಕ್ಕೆ ಹೋಗತಾರ್ರಿ. ನಾವು ಹೋಗ್ಬೇಕಂತ ಏನಿಲ್ಲ, ಎಲ್ಲಾರು ಹೋಗತಾರ್ರಿ.
ಇಲ್ಲ ಇಲ್ರಿ.
ಆದ್ರ ನಂಬಿಕೆ ಭಕ್ತಿ ಬೇಕು. ನಿಂಬುದು ನೋಡಿ ನಾ ಮಾಡ್ತಾನಂದ್ರ ಆಗಂಗಿಲ್ಲ. ಇದನ್ನ ತಲೆ ಅಂತ ತೆಗ್ದ ಬಿಡ್ಬೇಕ್ರಿ. ಯಾವ ಕಲಾವಿದ ಆದ್ರ ಬಿ
ಆ ಈಗ ಈಗ ಸದ್ಯ ಈಗ ಈಗಿನ ಸಿಚುವೇಶನ್ ಲೆಕ್ಕಲೆ ನೋಡ್ತಂದ್ರ ರೀ, ಎಲ್ಲೋ ಒಂದ್ ಕಡೆ ಜಾನಪದದಿಂದ ನಮ್ಮ ಡೊಳ್ಳಿನ ಹಾಡ್ಕಿ ಒಂದ್ ಸ್ವಲ್ಪ ಕೆಳಗ್ ಹೊಂಟದ ಅನಸ್ತದಲ್ರಿ.
ಅದು ನಿಮ್ಗೆ ಗೊತ್ತಾಕೈತ್ರಲ್ಲ, ಎದ್ರಿಂದ ಹೊಂಟತಿ, ಹೆಂಗ ಆಲಾದೈತಿ ಅನ್ನೋದು ನಿಮಗೂ ಗುರ್ತಾಕೈತಿ.
ಹಾ
ಅದ ಯಾಕೆ ಹೋಗ್ಬಾರ್ದು ಅಂತ ಕೂಡಲೇ ನಮ್ಮ ಭಂಡಾರ ಅಂದ್ರ ಜಗತ್ತನ್ನ ನಂಬೈತ್ರಿ.
ಹಾ ರೀ.
ಭಂಡಾರ ಅಂದ್ರ ಜಗತ್ತೇ ನಂಬೈತ್ರಿ. ಭಂಡಾರಕ್ಕ ಅಲ್ಲಿ ಏನೂ ಮಾಡಾಕ ಬರಲ್ರಿ. ಭಂಡಾರದೊಳಗ ನಾವು ಭಾಳ ಭಕ್ತಿ ಇಟ್ಟ, ನಿಜ ಭಕ್ತಿ ಇಟ್ಟ ಸೇವೆ ಮಾಡ್ಬೇಕಾಗ್ತದೆ. ನಿಮ್ಮ ಗುರುಗಳು ಹೇಳ್ಕೊತ ಬಂದಾರ ನಮಗೆ. ಆ ಪ್ರಕಾರ ನಾವು ಅದ್ರ ಮುಂದಿನವ್ರಿಗೆ ಅದನ್ನ ಹೇಳೋದೈತ್ರಿ.
ಹಾ ಹಾ ರೀ.
ನಂಬಿಕೆ ಇಟ್ಟು ಯಾರು ಸೇವೆ ಮಾಡ್ತಾರಲ್ಲ ಅವ್ರ ಎತ್ತರಕ್ಕೂ ಹೋಗ್ತಾರ, ಅವ್ರ ಹೆಸರು ಬೆಳೆದೈತಿ, ಅವ್ರ ಹೆಸರೊಂದು ಬೆಳೆದೈತ್ರಿ, ಊರ ಹೆಸರು ಬರ್ತೈತ್ರಿ, ದೇವ್ರ ಹೆಸರು ಬರ್ತೈತ್ರಿ. ಇದರಿಂದ ಎಷ್ಟು ಇದನ್ನ ಆಕೈತಿ ನೋಡ್ರಿ. ಅದ ಕಲೆ ಅಂದ್ರ ಬಹಳ ಶ್ರೇಷ್ಠ ರೀ.
ಬಾಳ ಶ್ರೇಷ್ಠ ಹೋದ್ರಿ. ಆ ಈಗ ಕೊನೆದಾಗಿರಿ, ಆ, ಈ ಡೊಳ್ಳಿನ ಹಾಡ್ಕಿ ಕಲಾವಿದರಿಗೆಲ್ಲ ಏನ್ ಹೇಳ್ತೀರಿ ನೀವು? ಈ ಅಂದ್ರೆ ಇದು ನಮ್ಮ ಕಲೆನ ಯಾವ ರೀತಿ ಉಳಿಸ್ಬೇಕು, ಯಾವ ರೀತಿ ಬೆಳೆಸ್ಬೇಕು ಅನ್ನೋ ಒಂದು ಉದಾಹರಣೆ ಹೆಂಗ್ ಹೇಳ್ತೀರಿ ಅಂತ ನಾ ಒಂದು ಕಲಾವಿದರಿಗೆ.
ನಾವ್ ಏನ್ ಹೇಳುದಪ್ಪ ಅಂತಂದ್ರ ಭಂಡಾರ ಚರಿತ್ರೆನ ಬಿಟ್ಟಕ್ಕಿರಂದ ಯಾವ್ಯಾವ ಅಮೋಕ್ಷದ್ದಾಗಲಿ, ಬೀರದೇವರಾಗಲಿ, ಮಾಳಿಂಗರಾಯ, ಅಕ್ಕಮಯ್ಯವ, ಆ ಕೊಡೋಳಿ ಪಟ್ಟಣಕೊಳ್ಳಿ ವಿಠ್ಠಲರಾಯ, ಹುಲಿಜಂತಿ ಮಾಳಿಂಗರಾಯ ಅಂತಿಂತ ಪೌಡಗಳು ಮಾಡ್ಯಾರ. ಅವತ್ತನ ಹಾಡಿ ಹಾಡ್ಕೋತ ನಿಮಗೆ ಹೇಳ್ತಾನ. ನಮ್ಮಲ್ಲಿ ನಮ್ಮಲ್ಲಿ ಹಿರಿಯರು ಹಾಡ್ತಾರ್ರಿ. ಅವಾಗ ಹಾಡುವತ್ನಾಗ ಹೆಂಗ ಹಾಡ್ತಾರ ಅಂತ ಕೇಳಿದ್ರ, ಇವ್ರು ಹಾಡ್ಲಾಕೈತ್ರ ಅಂದ್ರ ಪಲ್ಲಕ್ಕಿ ತಾನ ಸರ್ದ ಮುಂದೆ ಬರ್ತೈತಿ.
ಹ್ಮ್ ಹ್ಮ್
ನಾವು ಒಮ್ಮೆ ಕಾಜಿ ಬೆಳಿಗ್ಗೆ ಹೋಗಿದ್ವಿ ನಮ್ಮ ಅಲ್ಲಿ ಅಲ್ಲಿ ಹಾಡುವತ್ನಾಗ ನಾಗರಾಮ ಹೆಡಿ ತಕೊಂಡ್ ಬಂದು ಬಿಡ್ತ.
ಹಾ ರೀ.
ನಮ್ಮ ಸಂದಿನ್ಯಾಗ ರೀ, ಹಾಂ ಸಂದ್ ಹಾಡೋತ್ನ್ಯಾಗ ಅಷ್ಟ
ಸಂದನ್ಯಾಗ ರೀ.
ನಾಗರಾಮ ಹೆಡಿ ತಕೊಂಡ ಬಂದು ಬಿಡ್ತಾರ. ನಾ ಹಾಡುವತ್ನಾಗ ರೀ ಕಾಜಿ ಬೆಳಿಗ್ಯಾಗ ರೀ.
ಹಾ ರೀ.
ಅಲ್ಲಿ ಬಂದಾಗ ಅವ್ರ ಹಿಂಗ ಹತ್ತಿ ಹೋಣಿತ್ರಿ, ಅಲ್ಲ ಆ ಕಡೆ ಬಿ ಸಭಾ ಕೂತೈತಿ, ಈ ಕಡೆ ಕೂತೈತಿ, ಬಂದಿಂದ ಬಂದು ಬಿಡ್ತ್ರಿ. ಯಾರಿಗೆ ಕಚ್ಚಲಿಲ್ಲ, ಏನೂ ಮಾಡಲಿಲ್ಲ. ಎರಡೂ ದಿನ ನಡ್ಬಾರಕ್ ಹಾದಕರಿಂದ ಹೋಗಿ ಪಲ್ಲಕ್ಕಾಗೆ ಸೇರಿ ಬಿಡ್ತ್ರಿ.
ಹಾ ರೀ.
ಅವಂತ ಅವಾಗ ಗ್ಯಾಸ್ಗಳಿದ್ದು ರೀ, ಲೈಟಿನ ಅಟ್ಟ ಸೌಲಭ್ಯ ಇಲ್ಲ ಆಗಿತ್ತು ರೀ. ಆ ಗ್ಯಾಸ್ ಹಚ್ಕರಿಂದ ದೇವ್ರ ಮಕ್ಕ ತೆಗದಕ್ಕಿರಂದ ಕಜ್ಜಿ ಬೆಳಿಗ್ಯಾಗ ರೀ ಪಲ್ಲಕ್ಕಾಗಿ ಎಲ್ಲ ಹುಡುಕ್ಯಾಡ್ರಿ, ಅವ ಕಾಣ್ಲಿಲ್ರಿ.
ಸಿಗಲಿಲ್ಲ.
ಓ
ಹಾವ ಕಾಣ್ಲಿಲ್ರಿ.
ಮಾಯಾಗ ಹೋಗ್ಬಿಡಿ.
ಅಲ್ಲಿ ಏನಾಗಿತ್ತಂದ್ರ ಅದ ಆಗ್ಬೇಕಾದ್ರ ಕಾಶಿಲಿಂಗನ ತಾಯಿ ತಂದೆ ಯಾರ, ಮುರ್ಷಿದನ ತಾಯಿ ತಂದೆ ಯಾರ, ಎರಡು ಮೇಳದಾರ ಹೇಳ್ಬೇಕಂತ ಒಬ್ಬ ಪ್ರಶ್ನೆ ಮಾಡಿದ್ರ ಅವ.
ಹಾ ರೀ.
ಅದ ಗಜರಣ ಎದ್ದ ಕೆರಂದ ನಾ ಹೇಳ್ರಿ ಅವ್ರಿಗೆ, ಜಗತ್ತಿನೊಳಗೆ ಎಲ್ಲಾ ಸಿದ್ಧರದ ವಿಷಯ ಕೇಳ್ರಿ, ಬೇಡ ನಂಗಿಲ್ಲ. ಒಂದು ಮುರುಗುಂಡಿ ಮುರ್ಷಿದಂದು, ಒಂದು ಕಾಜಿ ಬೆಳಿಗ್ಗೆ ಕಾಶಿಲಿಂಗದು, ತಾಯಿ ತಂದೆ ಕುಲ ಗೇತರ ಇದನ್ನ ಬಿಟ್ಟು ಬೇರೆ ಕೇಳ್ರತ್ ನಾ ಹೇಳ್ನ.
ಕಾಶಿಲಿಂಗ
ಏ ಹೇಳೇ ದಿಮ್ಮ ಹೊಡಿಬೇಕತ್ತಿ ಅಂತಿದ್ದ ನಾಗರಾವ್ ಬತ್ತ ಆ ಕಡೆ ಬಂದ್ ಕೆರಂದ ಪಲ್ಲಕ್ಕಿಯಾಗೆ ಸೇರ್ತ್ರಿ. ಎಲ್ಲಾ ಕೇಳ್ಕೊಂಡ್ ಎಲ್ಲಾ ನೋಡ್ರಿ ಆ ಕಡೆ ಈ ಕಡೆ ಹಾವ ಸಿಗ್ಲಿಲ್ರಿ, ಪಲ್ಲಕ್ಕಿಯಾಗೆ ಇಲ್ರಿ ಅಲ್ಲಿ ಎಲ್ಲಾ ಸುತ್ತಕಟ್ಟಿ ಅದಾರ ಎಲ್ಲಾರು.
ಹಾ ರೀ.
ಅವಾಗ ಆ ಮನುಷ್ಯ ಬಂದ್ರೆ ಕೇಳಿದವ, ನನ್ ಕಡೆ ತಪ್ಪಾಗೈತಪ್ಪ, ಕೇಳಬಾರ್ದಾಗಿತ್ತು ಕೇಳೇನಿ, ಏನು ಭಗವಂತ ಹೆಂಗ್ ಬುದ್ಧಿ ಕೊಡ್ತಾನ ಹಂಗ ಹಾಡ್ರತ್ ಹೇಳಿ ಹೋದ್ರೆ ಅವಾಗ.
ಓ
ಜಾಗದ ಮೇಲೆ ತಪ್ಪಾದ ತನಬೇಕಾದ್ರ ಸಣ್ಣದಾಗದಲ್ರಿ ಅದ.
ಹಾ
ಹಂಗ ಸಿದ್ರ ಈಗ ರೀ, ಈಗ ಸಿದ್ರ ಕಾಲ ಐತ್ರಿ. ಈಗ ಕಲಿಯುಗದಾಗ ಏನದಾಡ್ರಿ ದೇವ್ರ ಕೆಟ್ಟ ಕರಿತಲಿ ಮಾನವರು ಬಂದಾರಪ್ಪ, ಇದು ಕಲಿಯುಗ ಐತಿ. ಅದಕ್ಕೆ ಎಲ್ಲಾ ದೇವ್ರುಗಳು ಕಲ್ಲಿನ ಒಳಗ ಅಡಕಾಗ್ಯದಾರ ಏನಿಲ್ರಿ.
ಹ್ಮ್ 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 ಆಗ್ಯಾರ ಆಗ್ಯಾರ ಪ್ರತಿಯೊಂದ್ ಜಾಗದಾಗ.
ನಮ್ಮನ್ನು ಗುರ್ತಾ ಹಿಡಿದ ಕಲ್ಲಿನ ಒಳಗೆ ಯಾವ ಪ್ರಕಟ ಮಾಡ್ತಾನಲ್ಲ ಅವ್ ನಿಜವಾದ ಭಕ್ತ ಅಂತ ಹೇಳ್ಯಾನ ದೇವ್ರ.
ಹಾ ನೋಡ್ರಿ ಅದು ಅಂದ್ರೆ ಬ
ಜೀವನ ಸಾರ್ಥ ಬೇಕ್ರಲ್ಲ ಮಾಡಿ.
ಅಲ್ಲಿ ಪ್ರಶ್ನೆ ಬಂದ್ಕೊಂಡಿದ್ರಿ ಅವಾಗ ನಮಗ್ ಫೋನ್ ಹಚ್ತಾರೆ, ಸಿದ್ಧಾರ್ಥಿಗೆ ವಿಷಯ ಏನ್ ಹೇಳಪ್ಪ ಅಂತ ನಮ್ಮನ್ನ ಕೇಳ್ತಾರಪ್ಪ.
ಹಾ ಹಿಂಗ ಆಗ್ತದ್ರಿ,
ರಾತ್ರಿ ಬಾರದಾಗ ರಾತ್ರಿ ಬಾರದಾಗ ಎಷ್ಟೋ ಸಲ ರೀ ಯಾರು ಕೇಳಿದವ್ರಿಗೆ ಇಲ್ಲ ಅಂದಿಲ್ರಿ. ಎಷ್ಟು ದೊಡ್ಡ ನಮ್ಮ ತಲೆ ಇಟ್ಟಿರ್ತಾರೆ ಅವ್ರಿಗೆ ಹೇಳುದು, ಮುಚ್ಚಿಟ್ಕೋಬೇಕು ಮಾಡ್ಬೇಕು.
ಗೊತ್ತಿದ್ದಷ್ಟೇ ಹೇಳೋದು.
ನಮ್ಮಲ್ಲಿ ಬಂದೇ ಇಲ್ಲ, ಅದು ನಮ್ಮ ಉಸ್ತಾದ ಹಿಡ್ಕೊಂಡು ಬಂದಿಲ್ಲ, ನಾವು ಅದನ್ನ ಮಾಡೇ ಇಲ್ಲ. ಯಾರು ಕೇಳ್ತಾರ ಅವ್ರಿಗೆ ಒಂದ್ ಐದು ನೋಡಿ ಹೇಳುದೈತಿ, ಅವ್ರು ಪಾಸ್ ಆಗೋದು ಬಿಡುದು ಅವ್ರಿಗೆ ಬಿಡುದಿಲ್ಲ.
ಹಾ ಹಾ ರೀ. ಆದ್ರ ಈಗ ಮೊದಲ್ ನಮ್ಮ ಡೊಳ್ಳಿನ ಹಾಡಿಕೆ ಒಳಗ್ ಹಿರಿ ಕಲಾವಿದ್ರು ಹಾಡ್ಕೊತ ಬಂದಾರಲ್ಲ, ಈಗ ನಮ್ಮ ಹಾವಿನಾಳ್ ಚಂದ್ರ ಮುತ್ಯಾನ್ ಹಿಡ್ಕೊಂಡ್ ನಾವ್ ಎಲ್ಲಾ ಇದನ್ ಮಾಡ್ತಾರ. ಮೊದಲ ಗುರ್ನಡಿ ಹಾಕ್ತಿರ್ಕಿಲ್ರಿ. ಹಾವಿನಾಳ್ ಚಂದ್ರ ಮುತ್ಯ ಅವ್ರ ಏನ್ ಹಾಡ್ಕಿ ಸ್ಟಾರ್ಟ್ ಮಾಡಿರಲ್ರಿ, ಆ ಅವಾಗ ಗುರ್ನುಡಿ ಹಾಕ್ತಿರ್ಕಿಲ್ರಿ.
ಆಗ್ತದೆ. ಹ್ಮ್ ಇಲ್ಲ ಅವಾಗ ಹಾಕ್ತ ಅಗಾಂಬ ಬಿ ಹಾಕ್ತಲಾಗಿರ ಅವಾಗ
ಹಾ ಅದೇ ಒಂದ ನುಡಿ ಬರ್ದಂದ್ರ ಒಂದ್ ಲಾಸ್ಟಿಗೆ ಹೆಸರು ಬರಬೇಕ್ರಿ.
ಹಾಕತ್ತಾರ.
ಅಂದ್ರ ಆ ಸಿಸ್ಟಮ್ ಒಳಗ ಬೆಳೆದ್ ಬಿಟ್ಟದ್ರಿ ಜನ,
ಅಂದ್ರೆ ನಮ್ದು ಬರ್ಲಿ, ಹಾಡ ಬರ್ದಾರ ಬರೀ ಒಂದ್ ಆಸೆ ಇರ್ತೈತೆ, ಅದನ್ನ ಹಾಕಲ್ ನಡೀತೈತ್ರಿ.
ಆಸೆ ಇರ್ತದ್ರಿ.
ಅಗಾಮ ಹಾಕಲಕ್ ನಡೀತೈತಿ. ಯಾಕಂದ್ರ ನಾವು ದುಡ್ದಿರ್ತಾನ್ರಿ.
ಹಾ
ಒಂದ್ ಪದ ತಯಾರಾಗ್ಬೇಕಾದ್ರ ಎಂಟು ದಿವಸ ಐತಿ ಐತ್ರಿ, ಒಂದ್ ತಿಂಗಳ ಹತ್ತಿರ ಐತ್ರಿ, ಒಂದ ತಾಸಿನಾಗ ಆದ್ರ ಆತ್ ಬಿ ಅವ್ ಕಷ್ಟ ಮಾಡಿರ್ತಾನ್ರಿ, ಅವಂದ್ ಹೆಸರು ಬರ್ರಿ ನಡೀತೈತ್ರಿ.
ಕಷ್ಟ ಇರ್ತದ್ರಿ. ಹಾ ಹಾ ರೀ ಹಾ ರೀ
ಅಂದ್ರ ಅವ್ರ ಇದ್ದಾರ ಅಂದ್ರ ಟೇಜ್ ನಿನ್ಗ ಫಸ್ಟ್ ಹೊಡಿತಿಲ್ಲ ಹೆಂಗ ಅಂತಂದ್ರ ಅವ್ರ ನಮಗ.
<laughs>
ಇದೆಲ್ಲ ನಿಮ್ಮ ಆಶೀರ್ವಾದ, ಭಗವಂತನ ಆಶೀರ್ವಾದ, ಕೂಡಿ ದೈವದ ಆಶೀರ್ವಾದ, ಅವ್ರದ ಎಲ್ಲಿ ತಕ ಇರ್ತೈತಿ ಅಲ್ಲಿ ತಕ ಸೇವಾ ಮಾಡೋಣ್ರಿ ಅಂತ ಹೇಳ್ಕೊಂಡು ಇಷ್ಟ ಅಂತ ಅಲ್ಲಿ ಹಿಡ್ಕೊಂಡ ನಾವು ಎಕ್ಸಾಮ್ದಿಂದ ಬೆಳಕಿಗೆ ಬಂದಿವರಿ ಅವಾಗ ಬಿ.
ಹಾ ಹಾ ಇಲ್ರಿ, ಅವ್ ಬೆಳಸಾವ್ ದೊಡ್ಡವ ಅದಾನ್ರಿ.
ಹ್ಮ್ ಹಾ
ಯಾಕಂದ್ರ ನಮ್ಮದೇನ್ ಮುಖ್ಯ ಸ್ಥಳ ಅಲ್ರಿ, ಮೊದಲ್ ಮುಖ್ಯ ಸ್ಥಳ ನಿಮ್ದ ಐತಿ.
ಮತ್ತೇನಾದ್ರೂ ಬಿ ಅಲ್ಲಿ ಅಲ್ಲಿ ಬಂದ್ ಗದಿಲ್ ನಂಬರ್ ನಮ್ಗ ಮೊದಲು ಕೊಟ್ರೈತಿ ಯಾವಾಗೂ ಅಂದಿಲ್ರಿ ನಾ ಅವ್ರಿ.
ಇಲ್ಲ ಇಲ್ಲ ಹಾ ರೀ.
ಮತ್ತ ನೀವು ಅದೊಂದು ಪದ್ಧತಿ ಎಲ್ಲಾ ಕಲಾವಿದರಿಗೆ ಅದೊಂದು ನೀವು ಆ ಮುಖದರ್ಶನ ಅಂದ್ರ ಅದೇನ ಅದ್ರ ತಗದಲ್ರಿ. ಎಕ್ಸಮ್ ಮೇಳಕ್ ಬಂದು ಅಂದ್ರ ಆ ಮೇಳ ನಾಲ್ಕು ದಿವಸ ಯಾಕೆ ತಿರುಗಾಡ್ಲಾರ್ದ ಯಾವ ಹೋಗಿಲ್ರಿ.
ಅದ ಬೇರ್ ಬೀರ್ ದೇವರ ಆಶೀರ್ವಾದ ರೀ ಅದು.
ಅದೊಂದು ಆ ಎಕ್ಸ್ ಎಂ ಬಿ ಎಡಮಳಿ ಸಿದ್ದನ ಆಶೀರ್ವಾದ ತಿಳ್ಕೊಳ್ದ್ರಿ. ಅದೊಂದು ಹಾಡನ ಮಾಡಿಬಿಟ್ರಿ ನಿಮಗ.
ಹಾ ರೀ. ಅದ ಅದ ಒಂದ್ ನುಡಿ ಹಾಡ್ರಿ ನೋಡೋಣ್ರಿ ಅದ.
ಹಾಡಿದ್ರ ಯಾವ್ದು ಎಕ್ಸಾಮ್ ರೀ?
ಹಾ ರೀ, ಬೀರ್ ದೇವ್ರ.
ಮರುತಿ ಲೋಕದಾಗ ಜನಸಿ ಬಂದ ಮ್ಯಾಲ, ಮರುತಿ ಲೋಕದಾಗ ಜನಸಿ ಬಂದ ಮ್ಯಾಲ ಭಕ್ತಿ ಇಟ್ಟ ನಡಿರಿ, ಅದು ಯಕ್ಸಂಬಾ ಜಾತ್ರೆ.
ಯಕ್ಸಂಬಾ ಜಾತ್ರೆ
ದೊಡ್ಡ ಕ್ಷೇತ್ರ ಜಗದಾಗ ಜಾಹಿರ, ದೊಡ್ಡ ಕ್ಷೇತ್ರ ಜಗದಾಗ ಜಾಹಿರ, ಮುಕ್ತಿಯ ಮಂದಿರ ರೇ ಅದು ಯಕ್ಸಂಬಾ ಜಾತ್ರೆ. ಇದು ಪದ ರೀ, ಬಡ್ಡಿ ನೋಡಿರಿ ಇದು.
ಇದು ಪದ ಇದು ಹಾ.
ಗರದಲ್ಲಿ ಹೊಂಡೋದು ಜೋಡ ಪಲ್ಲಕ್ಕಿ, ಜನ ಬಂದ ನೋಡ್ತಾರ ಹನಿಕಾಕಿ. ಗರದಲ್ಲಿ ಹೊಂಡೋದು ಜೋಡ ಪಲ್ಲಕ್ಕಿ, ಜನ ಬಂದ ನೋಡ್ತಾರ ಹನಿಕೆ ಹಾಕಿ. ಸೂರ್ಯನ ಕಿರಣ ಮೂಡಿ ಅದು ಯಕ್ಸಂಬಾ ಜಾತ್ರೆ.
ಅಂಬ ಜಾತ್ರಿ.
ಚತ್ತರ್ಗಿ ನೆರಳಾಗ ಪಲ್ಲಕ್ಕಿ ಮೇಲೆ, ಚತ್ತರ್ಗಿ ನೆರಳಾಗ ಪಲ್ಲಕ್ಕಿ ಮೇಲೆ, ಬಂಡಾರ್ ಮೇಲೆ ಹಾರಿ ಅದು ಯಕ್ಸಂಬಾ ಜಾತ್ರೆ. ಎಡಕ ನಂದಿ ಕೋಲ ಹಾರೋದು ಗುಲಾಲ, ಬಲಕ ಬಂಡಾರ ಉಣ್ಣಿ ಪಲ್ಲಕ್ಕಿ ಮ್ಯಾಲ, ಶಿವ ಬಂದ ಇಳದಂಗರಿ ಅದು ಯಕ್ಸಂಬಾ ಜಾತ್ರೆ. ಬೀರ್ದೇವ್ರ ವಕ್ರ ಗುಡಿ ನೋಡ್ರಿ ಚಿತ್ರ, ಬೀರ್ದೇವ್ರ ವಕ್ರ ಗುಡಿ ನೋಡ್ರಿ ಚಿತ್ರ, ಸೋಲಗಂಬ ಐತ್ರಿ ಅದು ಯಕ್ಸಂಬಾ ಜಾತ್ರೆ.
ಆ, ಇದು ಮತ್ತೊಂದು ಹಾಡ್ ನಿಮ್ಮದ ಟ್ರೆಂಡಿಂಗ್ ಆಗಿತ್ರಲ್ಲ, ಅದ ಮರ್ತೆ ಲೋಕದಾಗ ಮಾಳಿಂಗರಾಯ. ಹಾ ರೀ,
ಹಾ, ಅದ್ ಹಾಡು ಎಲ್ಲ ಕಡೆ ಬಹಳ ಎಷ್ಟ್ ಇವ್ ಹೇಳಿದ್ರಿ, ಹದಿನೈದ ಹದಿನೈದು ಲಕ್ಷ ಜನ ನೋಡ್ಯಾರ ತಿಳ್ಕಿರಂದ ಆದ್ರೂ ಹೇಳಿದ್ರಿ.
ಬಾಳ ವೈರಲ್ ಆಗೈತ್ರಿ. ಹಾ ರೀ, ಅದ್ ದೇಡ್ ಮಿಲಿಯನ್ ಓಡ್ಯದ್ರಿ.
ಸಭಾ ಬಂದ ಬರ್ಜರ ಕೂಡಿರಿ ಹೇಳುವೆ ತಿಳದಷ್ಟ, ಆ ಹೇಳುವೆ ತಿಳದಷ್ಟ. ಕೈಲಾಸದಾಗ ಪಾರ್ವತಿ ಸಂಬ ಪುತ್ರ ಪಗಡಿಯಾಟ. ಸಭಾ ಬಂದ ಬರ್ಜರ ಕೂಡಿರಿ ಹೇಳುವೆ ತಿಳದಷ್ಟ, ಮಾಳಿಂಗರಾಯನ ಮಹಿಮಯಷ್ಟ. ಕೈಲಾಸದಾಗ ಪಾರ್ವತಿ ಸಂಬ ಪುತ್ರ ಪಗಡಿಯಾಟ. ಮರ್ತಿ ಲೋಕದಾಗ ಮಾಳಿಂಗರಾಯ ಗುರುವಿಗೆ ಆಸೆ ಇಟ್ಟ, ಗುರುವಿನ ಮೇಲೆ ಭಕ್ತಿ ಇಟ್ಟ. ದೇವಗಿರಿ ಭೂಮ್ಯಾಗ ಜೋಡ ವಾಮ ಓಡಿ ನಡೆಸಿದ ಅರ್ಬಾಟ. ಮೈಕೋರ ಬೀರನ ಮಾಯದಾಟ ಮಾಡಿ ಅಗ್ನಿ ನೊಂದಿಸಿ ಬಿಟ್ಟ, ಮಾಳಪ್ಪ ನೋಡಿದ ಕಣ್ಮೂಟ.
ಬಿಟ್ಟ.
ಜೋಡ ಹೋಮವುದಿ ಮಾಡ್ಬೇಕಾದ್ರ ತನ್ನ ಪ್ರಾಣದಾಶ ಬಿಟ್ಟ. ಏಳು ಬಂಡಿ ಅಲಗ ಹೊಟ್ಟಿಲದ ತುಣುಕ ಮಾಡಿ ಬಿಟ್ಟ.
ಬಿಟ್ಟ
ಸೋರ್ ಚಂದರ ಅಲಗಿದ್ದು ಗಟ್ಟ ಮುಟ್ಟ. ಜೋಡ ಅಲಗ ಹಿಡ್ದ ಹೋಮದ ಸುತ್ತಮುತ್ತ ಆಡಿದಲಗಿನಾಟ. ನಾವ್ ತಿಳ್ಕೊಂಡ್ರಿ ಎಷ್ಟ ವೈರಿತನ ಮಾಡಿದ್ರ ವೈರಿನ ಗುರು ತಿಳ್ಕೊಂಡದ್ ಬಿಟ್ಟದ್ರು ನಾವು.
ಅವ್ನು ಬಿಡಲ್ರ ಅವ್ನು
ನಾವ್ ಹಳೆ ಶಬ್ದ ಚಕ್ರ ಶಬ್ದ ಯಾರಿಗೆ ಮಾತಾಡಲ್ರಿ, ಮಾತಾಡದ ಅವಶ್ಯಕತೆನೂ ಇಲ್ರಿ.
ಮಾತಾಡ. ಅದಕ್ಕ ಬೀರ್ ದೇವ್ರ.
ಯಾಕಂದ್ರ ಭಂಡಾರದೊಳಗ ಹಾಡಕತ್ತೀವಿ, ಮತ್ತ ಭಂಡಾರ ಏನ್ ಮಾಡ್ತೈತಿ ಮಾಡ್ತೈತಿ, ನಾವ್ ಕೆಟ್ಟ ಮಾಡಿ ನಮ್ಮನ್ನು ಬಿಡಲ್ರಿ ಅದ, ಹೌದಲ್ರಿ?
ಹಾ ರೀ. ಬಿಡಲ್ ಬಿಡಲ್ರಿ. ಯಾರಾದ್ರ ಅದಕ್ಕೇನ್ರಿ ನ್ಯಾಯಯುತವಾಗಿ ಎಲ್ಲರಿಗೂ ಬಿಡಲ್ರಿ,
ಮತ್ತ ಭಂಡಾರದಾಗ ಬೇರೆದವ್ರ ಕೆಟ್ಟ ಮಾಡ್ರಿ ಬಿ ಅವ್ರನ್ನೂ ಬಿಡಂಗಿಲ್ಲ. ಇದು ಭಂಡಾರ ಬಿಡಂಗಿಲ್ಲ ಅನ್ನೋದು ನಮಗೆ ಯಾವಾಗ ಆತ್ಮಸಾಕ್ಷಿ ಆಕತ್ಲ ಅವಾಗ ನಾವ ಒಬ್ರಿಗೆ ಆ ಅನ್ಯಾಯ ಮಾಡೋದು ಬಿಡ್ತೈತಿ ಮನುಷ್ಯ, ಇಲ್ಲದ್ರ ಬಿಡಂಗಿಲ್ಲ.
ಬಿಡ್ತದ. ಅದಕ್ಕಾಗಿ ಅವಾಗ ಮಾಳಿಂಗರಾಯ ಬೀರ್ ದೇವ್ರ ಅಂದ್ರ ಮಾಳಿಂಗರಾಯನ ಕಾಲದಾಗ ಬೀರ್ ದೇವ್ರ ಮಾಳಿಂಗರಾಯ.
ಮಳಿಗರಾಗ ಎಟ್ಟು ಕಡ್ಯಾರ ದೆಗಣ ಕೂಡ ಕಾಡ್ಲಿಲ್ರಿ, ಅವ್ ಕಾಡಿದಾಗ ಮಳಿಗರ ಬೆಳಕಿಗೆ ಬಂದಿಲ್ರಿ.
ಹಾ ರೀ. <laughs> ಹಂಗೆ ಹಂಗೆ ಅದರಿ, ಅಷ್ಟು ಬೆಳಕಿಗೆ ಬರ್.
ನಾವು ಹಂಗ ತಿಳ್ಕೊಂಡ್ ನಮ್ನ ಎಟ್ಟು ಕಾಡ್ತಾರಲ್ಲ ಅಟ್ಟು ಬೆಳಕಿಗೆ ಬರಾಕ್ ಸಾಧ್ಯ ಆಕತ್ಲ ಅಂತ ಹೇಳ್ಕರಂದ ಹಿಂಗ ಯಾವತ್ತು ಗುರುಗಳು ಹೇಳ್ತಾರ ಹಿಂಗ.
ಅದಕ್ಕಾಗಿ ಹೇಳ್ತಾರ ಭಕ್ತಿ ಹಿಂಗ್ ಮಾಡ್ಬೇಕಂದ್ರ ದೇವ್ರ ಅಂದಿರ್ಬೇಕ್, ಮುಂದಿನ ಜನ್ಮ ಅನ್ನೋದಿದ್ರ ಈ ಬ ಇವ್ ನನ್ನ ಹತ್ತಿಲೇನ ಹುಟ್ಟಬೇಕಂತೇಳಿ. ದೇವ್ರ ಅನ್ಬಾರ್ದ್ರಿ, ಇದು ಜನದ ಜನ್ಮ ಸಾಕು, ನಿಮ್ ಮುಂದಿನ ಬರ್ಬೇಡಪ್ಪ ಅನ್ಬಾರ್ದ್ರಿ. ಹಂಗ ಹಂಗ ಭಕ್ತಿ ಮಾಡ್ಬೇಕಾಗ್ಯದ್ರಿ.
ಹಾ ನೋಡ್ರಿ,
ದೇವ್ರ ಕಳೆ ಭಗವಂತನ ಕಡೆ ಯಾರಿಗ್ ತಿಳತ್ರಲ್ಲ ಅವ್ರ ಯಾವಾಗ್ರಿ ಆ ಕೆಟ್ಟತನ ಮಾಡಲ್ರಿ.
ಹಾ ಬಾ ಅನ್ಬೇಕ್ರಿ. ಹಾ ರೀ. <laughs> ಮಾಡಲ್ರಿ.
ಹಿರಣ್ಯ ಕಶ್ಯಪನ ಮಗ ಭಕ್ತ ಪ್ರಹ್ಲಾದ ಮಗಾರಿ ಅವ, ಹೌದಲ್ರಿ?
ಹಾ ರೀ. ಅವನಿಗೆ
ಹಿರಣ್ಯ ಕಶ್ಯಪನ ಮಗ ಭಕ್ತ ಪ್ರಹ್ಲಾದ ಮಗ ತಾಯಿ ಗರ್ಭದಾಗ
ನಾರಾಯಣ.
ಗುರುವಿನ ವಿದ್ಯಾ ವಿದ್ಯಾ ಕಲಿತ ನಾವು. ತಾಯಿ ಗರ್ಭದಾಗ ಇದ್ದಾಗ ವಿದ್ಯೆ ಕಲಿತಾನ್ರಿ ಅವ.
ಹಾ ಹಾ ರೀ.
ವಿಷಯ ಹಂಗೈತಿ ನೋಡ್ರಿ ಅದ. ತಾಯಿ ಗರ್ಭದಾಗ ವಿದ್ಯಾ ನಾರದ್ರ ಕಲಿಸರ್ ಅವ ಕಲಿತ. ಜಗತ್ತಿನೊಳಗ ಹರಿನ ಬಿಟ್ಟ ಜಗತ್ತಿನೊಳಗ ಯಾರು ದೇವರಿಲ್ಲ ನಂಗ ಹೇಳಿಬಿಟ್ರ ಅವ.
ಎಲ್ಲದಕ್ಕೂ ಹರಿ ಒಬ್ಬನೇ ಅಂತ.
ಹರಿ ಒಬ್ಬ ಹುಲ್ಲ ಕಡ್ಡಿ ಹಿಡ್ಕೊಂಡ ಅವನೇ ಇಟೋಬ್ರಾಯ ಇವ.
ಮತ್ತ ಅದಕ್ಕ ಅಂದಾರ್ರಿ.
ತೃಣಕಾಷ್ಟದಲ್ಲಿ ತುಂಬಿಕೊಂಡವ ಮಹಾವಿಷ್ಣು ಹರಿ ಒಬ್ಬನ, ಹೌದಲ್ರಿ?
ಹಾ ರೀ.
ವಿಷ್ಣುನ ಅವತಾರ ಇಟೋಬಾಗ ಬತ್ರಿ.
ಯೂಟ್ಯೂಬ್ ಆಗ ಬತ್ರಿ ಅದು.
ಮತ್ತ ಅವನ ರೀ, ಅವನ್ ಬಿಟ್ಟು ಜಗತ್ತಾಗ ಏನಾದ್ರಿ?
ಅವನೇ ಅವನೇ.
ಎಲ್ಲಾ ಸಿದ್ರ ಭಕ್ತಿ ನೋಡಕ ಸತ್ಪ್ರಕ್ಷಿ ಮಾಡಕ ಇಟೋಬಾನ ಅವತಾರ ತೊಟ್ಟ ಬಂದ್ರಿ ಇವ್ರ. ಇಂಥ ವಿಷಯಗಳು ಬಂದಾವ. ಇವ್ ನಮ್ ಗೌಡ್ರ ನಮ್ಮ ಎಳ ಎಲ್ಲಿ ಹೋಗೈತೆ ಅಲ್ಲಿ ಬರ್ತಾರ ನೋಡ್ರಿ, ಒಟ್ಟ ಬಿಡಲ್ರಿ.
ಹಾ ಹಾ ರೀ.
ಅದ್ ಮನ್ಯಾಗ ಬೇಕಾದಿರ್ಲಿ ಅದು. ಹಿಂಗ ಒಬ್ಬೊಬ್ರು ಒಂದ್ ಹಾಡಿನ ಮ್ಯಾಲ ಹಂಬಲ ಐತ್ರಿ.
ಅದ್ರ ಮ್ಯಾಲ ಒಂದ್ ಭಕ್ತಿ ಕೂತಿರ್ತೈತಿ.
ಭಕ್ತಿ ಇರ್ತದ್ರಿ.
ಮೊನ್ನೆ ಹಾವೇರಿಗೆ ಹೋಗೋತ್ನಾಗ ಇವರೆಲ್ಲ ಬಂದ್ಬಿಟ್ಟಿದ್ರಿ.
ಹಾ ರೀ. ಎಲ್ಲಾ ಮ್ಯಾಳ ಬಂದ್ ನೋಡಿದ್ರಿ, ನಾ ಸ್ಟೇಟಸ್ ನೋಡಿದ್ರಿ.
ಹಾವೇರಿಯಾಗ ಬಾಳ ಹೇಳ್ತಾರ, ಎಲ್ಲಿ ನೋಡೋಣ ತೆಗಿನ ಕೇಳಕ್ ಹೋಗೋಣ ಅಂತ ಹೇಳಿ
ಅಲ್ಲೋಣ ಅಂದ್ರಿ ಎಲ್ಲಾ ಮ್ಯಾಳ ಹತ್ರ ಸಂಗಾಟ ನೋಡಿದ್ರಿ.
ಎಲ್ಲಾ ಬರತ್ತಾರ್ರಿ, ಅದೇನಿಲ್ರಿ. ಎಲ್ಲಾರು ಬರ್ತಾರ, ಎಲ್ಲಾರ್ದು ನೆದರ್ ಐತಣ್ಣ ನಮ್ದು ನಡ್ದೈತ್ರಿ.
ನಡ್ದದ್ರಿ.
ನೆದರ್ಲಿಕ್ರಿ ಏನ್ ನಡಿತೈತ್ರಿ?
ಇಲ್ಲ ಇಲ್ರಿ, ಎಲ್ಲಾರ್ದು ನೆದರ್ ಇದ್ದಾಗ ನಡೀತದ್ರಿ.
ಇವತ್ತು ಬಂದು ಮುರುಸಿದ್ದೇಶ್ವರ ಡೊಳ್ಳಿನ ಹಾಡ್ಕಿಯ ಸಂಘ ಆ, ಮುರುಗುಂಡಿ ಗ್ರಾಮದ ದರ್ಯಪ್ಪಣ್ಣಗಳ ಮ್ಯಾಲಿಂದ ಒಂದು ಸಣ್ಣ ಸಂದರ್ಶನ ಅಂತಂದ್ರ ಒಂದ್ ಶಾರ್ಟ್ಕಟ್ ಒಳಗೆ ಸಣ್ಣ ಸಂದರ್ಶನ ಮಾಡಿ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತಾ ಇದೀವಿ ಮಾಡಿದೀವಿ. ಆ ಯಾಕಂತ ಕೇಳಿದ್ರ ಚಂದನವನದ ಹುಲಿ ಅಂತೇಳಿನೂ ಕೂಡ ಕರಿತಾರ, ಚಂದನವನದ ಹೋರಿ ಅಂತೇಳಿ ಕೂಡ, ಚಂದನವನದ ಆ ಅದ ಚಂದನ ಟಿವಿಯ ಮುಖ್ಯಸ್ಥರು ಇವ್ರಿಗೆ ಬಿರುದು ಕೊಟ್ಟಿರ್ತಕ್ಕಂತ ಬಿರುದದ.
ರೇಡಿಯೋ ಸ್ಟಾರ
ಹಾ ರೀ, ಅಂತ ಒಂದು ಆ, ಪ್ರಸಿದ್ಧವಾದ ಹಾಡ್ಕಿ ಮೇಳ ಗುರುತು ಹೆಂಗಂತಂದ್ರ ಮುಂದೊಂದು ದಿನ ನಮ್ಮ ಹಾಲ್ ಮತದೊಳಗ ಆ, ಪ್ರಶ್ನೆ ಉತ್ತರ ಬಂದ್ರೂ ಕೂಡ ಬರ್ಬೋದು. ಏನಂತೇಳಿ ಅಂದ್ರ ಆ, ಹಾಲ್ ಮತದೊಳಗ ಚಂದನ್ ಟಿವಿ ಒಳಗ ಮೊಟ್ಟ ಮೊದಲನೇ ಬಾರಿಗೆ ಹಾಡಿದವ್ರು ಯಾರಂತೇಳಿ ಇಂಥ ಪ್ರಶ್ನೆನೂ ಕೂಡ ಬಂದ್ರು ಬರ್ಬೋದು. ಇದ್ರಾಗ ಏನ್ ಆಶ್ಚರ್ಯ ಪಡುವಂತ ವಿಷಯ ಏನಕ ಇಲ್ಲ ಇಲ್ಲ.
ಬಂದಾರ ಬಂದಾರ.
ಆ ಈ ಆ, ಈ ಕಲಾವಿದರು ಇವತ್ತೆಲ್ಲ ನಾಳೆ ಹೋಗ್ಬೋದು, ಎಲ್ಲಾರು ಹೋಗ್ಬೋದು. ಬಟ್ ಈ ಕಲೆ ಅನ್ನೋದಲ್ಲ, ಇದು ಮಾತ್ರ ಸೂರ್ಯಚಂದ್ರ ಇರುವವರೆಗೆ ಉಳಿತದ. ಯಾಕಂದ್ರ ಅಂತ ಒಂದು ದೊಡ್ಡ ಸೇವೆನ ಅವರ ಈ ನಮ್ಮ ಹಾಲು ಮತಕ್ಕೆ ಸಲ್ಲಿಸಿದಾರ. ಯಾಕಂತಂದ್ರ ಎಲ್ಲಾ ಹಿರಿಮ್ಯಾಳ ಒಳಗೆ ಇವ್ರದ್ದು ಒಂದು ದೊಡ್ಡ ಹಿರಿಮ್ಯಾಳ ಅಂತಾನು ಕೂಡ ಹೇಳ್ಬೋದು. ಅಂತದ್ರಾಗ ಇದ್ರಾಗ ಜಾತಿ ಭೇದ ಭಾವ, ಆಮೇಲೆ ಆ, ಆ ದೇವ್ರ ಈ ದೇವ್ರ ಅನ್ನೋದು ಭೇದ ಭಾವಗಳನ್ನ ಬಿಟ್ಟು ಎಲ್ಲಾ ಬಿಟ್ಟು ಈ ಆ, ಶಿವಸ್ಥಾನವನ್ನ ಎತ್ತಿ ಮೆರೆಸುವಂತ ಕೆಲಸನ ದರ್ಯಪ್ಪನಗಳು ಮಾಡ್ತಾ ಇದಾರ. ಅವ್ರಿಗೂ ಕೂಡ ನಮ್ಮ ಕಡೆಯಿಂದ ಒಂದು ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀವಿ ಎಲ್ಲರಿಗೂ, ಹಿರಿಯರಿಗೆ. ಯಾಕಂತಂದ್ರೆ ಇಂಥ ಒಂದು ಆ, ಎಲ್ಲಾ ಕಲಾವಿದರು ಕೂಡಿ ನಮ್ಮ ಹಾಲ್ ಮತ ಧರ್ಮ ಬೆಳೆಸೋದಲ್ಲ, ಅದನ್ನ ಸಣ್ಣ ಮಾತಲ್ಲ. ಯಾಕಂತಂದ್ರ ಅವ್ರದೇ ಆದಂತ ಜವಾಬ್ದಾರಿ ಇರ್ತದ, ಅವ್ರದೇ ಆದಂತ ವೈಯಕ್ತಿಕ ಕೆಲಸ ಕಾರ್ಯಗಳು ಇರ್ತಾವ. ಅಂತದನ್ನೆಲ್ಲ ಬಿಟ್ಟು ಈ ಶಿವಸ್ಥಾನದೊಳಗೆ ಬೆಳೆಸ್ತಾ ಇದಾರ. ಅವ್ರಿಗೆ ದೇವರು ಇನ್ನಷ್ಟು ಆಯುಷ್ಯ ಆರೋಗ್ಯ ಒಳ್ಳೆ ರೀತಿ ಕೊಟ್ಟು ಕಾಪಾಡಲಿ. ಮ- ಇದೇ ರೀತಿ ಅವ್ರನ್ನ ಮುಗುಲ್ ಎತ್ತರಕ್ಕೆ ಬೆಳೆಸೋದೇನು ಬೇಡ, ಬೆಳೆಸ್ಯಾರ ಹಾಗಾಗ್ಲಿ ದೇವ್ರ. ಯಾಕಂದ್ರ ಅವರೇ ಈಗ ಹೇಳತ್ತಾರ, ಆ, ಸಾಕಷ್ಟು ಕಡೆ ಈಗ ವಯಸ್ಸಾಗಿರೋದ್ರಿಂದ ಭಂಡಾರಗಳನ್ನ ಬ್ಯಾಡ ಅನ್ನೋ ಲೆಕ್ಕಕ್ಕ ಥಂಡಿದಿಂದಾಗ ಭಂಡಾರ ಹಿಡಿಯೋದು ಬೇಡ ಅಂತೇಳಿ ವಿಚಾರ ಮಾಡಿ ಭಂಡಾರ ಹಿಡಿತಾರ. ಅಂತ ಒಂದು ಮ್ಯಾಳ ಅದ. ಆ, ದಯವಿಟ್ಟು ನಿಮ್ಮೆಲ್ಲರ ಆಶೀರ್ವಾದ ಈ ಮ್ಯಾಳ ಮೇಲೆ ಇರ್ಲಿ. ಆ ಬೀರ್ ದೇವರ ಆಶೀರ್ವಾದ, ಮುರ್ಸಿದ್ದನ ಆಶೀರ್ವಾದ, ಅಮೋಕ್ಷದಿಂದ ಮಾಳಿಂಗರಾಯ, ಇನ್ನೂ ಛತ್ತೀಸ್ ಕೋಟಿ ದೇವರ ಆಶೀರ್ವಾದ ಎಲ್ಲ ಈ ಮ್ಯಾಳಿನ ಮೇಲೆ ಇರ್ಲಿ ಅಂತ ಬೇಡ್ಕೊತಾ. ಯಾಕಂದ್ರೆ ಇವೆಲ್ಲ ಹಿರಿಯ ರತ್ನಗಳ್ರಿ ಇವೆಲ್ಲ. ಈ ರತ್ನಗಳು ಸಿಗ್ಬೇಕಾದ್ರ ನಾವು ಸಮುದ್ರಕ್ಕೆ ಇಳಿಬೇಕಂತಾರಲ್ಲ, ಹಂಗದಾರ ಇದ್ ಕೆಲ್ಸ. ಆ ಅಂತ ಒಂದು ಆ, ರತ್ನಗಳ ಜೊತೆ ಇವತ್ತು ನಾವು ಮಾತಾಡಿ ಒಂದು ಅನುಭವದ ಮಾತನ್ನು ಕೂಡ ಸಿಕ್ತು, ಇಂಥ ಒಂದು ವಿಚಾರಗಳನ್ನ ಸಿಕ್ತು. ಆ ಅವರೆಲ್ಲರ ಆಶೀರ್ವಾದ ನಮ್ಮ ಮ್ಯಾಲೆ ಇರ್ಲಿ ಅಂತ ಹೇಳ್ತಾ ಧನ್ಯವಾದಗಳು ಎಲ್ಲರಿಗೂ. ಮತ್ತೆ ಸಿಗ್ತೀವಿ ಆ ಮುಂದಿನ ಪುಣ್ಯಕ್ಷೇತ್ರದಲ್ಲಿ. ನಮಸ್ಕಾರ.